ಈ ನಗರಕ್ಕೆ ಪೊಲೀಸ್ ಪಾಟೀಲ್. ಈ ಪೊಲೀಸ್ ಪಾಟೀಲ್ ಭದ್ರಗೌಡನೆಂದರೆ ಸುತ್ತು ಹತ್ತು ಹಳ್ಳಿಯ ಜನತೆಯೆಲ್ಲ ಮಂಕಾಗಿ ಜಿಂಕೆ ಮರೆಯಂತೆ ಬಂದು ಓಡಾಡಿ ಬೀಳುವರು ನನ್ನಡಿಯ ಹುಡಿಯಾಗಿ.
ಅವನ ಸಂಪತ್ತನ್ನೇ ಎತ್ತಿ ತರುವೆ.
ಕಾರ್ಬರಿ,
ಹಾ ಹೇಳಿ ಗೌಡ್ರ.
ನೀನದೇ ಸಮಯಕ್ಕೆ ಆ ವೀರನಗೌಡನ ಮಗ ಶ್ರೀಧರಿದಾನಲ್ಲ, ಈ ಪಂಚಾಯತಿ ನೆಪ ಹೇಳಿ ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಾ.
ಇಷ್ಟು ಹೇಳಾಕಿ ನಮ್ಮ ಅಪ್ಪನ ಮನೆಗೆ ಗಂಟು ಹೋಗತ್ರಿ ಗೌಡ್ರ, ಕರ್ಕೊಂಡ ಬರ್ತೇನ್ರಿ.
ಏಯ್, ಗೌಡ್ರು ಹೇಳಿ ಕಳಿಸಿದಾರಂತ ಹೇಳು.
ಹಾ ಹೇಳ್ರಲ್ಲ, ಅಷ್ಟ ಹೇಳಿ ಕರ್ಕೊಂಡ್ ಬರ್ತೇನ್ರಿ ಗೌಡ್ರ.
ಆನೆ ಬಂತುಂದಾನೆ, ಯಾವೂರಾನೆ? ಬಿಜಾಪುರದ ಆನೆ.
ಭದ್ರೇಗೌಡ, ನಾನು ಈ ನಗರಕ್ಕೆ ಪೊಲೀಸ್ ಪಾಟೀಲ್. ಈ ಪೊಲೀಸ್ ಪಾಟೀಲ್ ಭದ್ರಗೌಡನೆಂದರೆ ಸುತ್ತು ಹತ್ತು ಹಳ್ಳಿಯ ಜನತೆಯೆಲ್ಲ ಮಂಕಾಗಿ ಜಿಂಕೆ ಮರೆಯಂತೆ ಬಂದು ಓಡಾಡಿ ಬೀಳುವರು ನನ್ನಡಿಯ ಹುಡಿಯಾಗಿ. ವೀರನಗೌಡ, ಈ ಹಳ್ಳಿಗೆ ನಾನೇ ಹುಲಿ ಎಂದು ನೆಲ ತುಳಿದು ಬೆಳೆದಿರುವ ಆ ನಿನ್ನ ಸೂರ್ಯಪಾನದ ಗೋಡೌನ್ಗೆ ಗುರಿಯಿಡುವೆ ಎಂದು ರಾತ್ರಿ. ಶ್ರೀಧರನೇ ನನ್ನ ನೆಚ್ಚಿನ ಮಗನೆಂದು ಹುಚ್ಚೆದ್ದು ಹಾರಾಡುವ ಆ ನಿನ್ನ ಎದೆಗೆ ಅವನಿಂದಲೇ ಚುಚ್ಚಿ ಲುಚ್ಚಾತನ ಮಾಡಿ ಬದುಕುವ ನಿಮ್ಮೆಲ್ಲರನ್ನು ಬೀದಿ ಪಾಲಾಗಿಸದಿದ್ರೆ ಈ ನಗರದ ಪೊಲೀಸ್ ಪಾಟ್ಲು ಭದ್ರಗೌಡರೇ ಅಲ್ಲ. ಕೆಲಸಿ
ಹೇಳಿಲ್ಲ.
ಗೌಡ್ರೆ, ಬೇಗ ಹೋಗಲಿ. ಈ ನಾಡಿಗೆ ನಾನೇ ದೊಡ್ಡವನೆಂದು ಗುಡ್ಡದತ್ತರ ಗೋಡೌನ್ ತುಂಬ ಮಾಲು ತುಂಬಿಕೊಂಡಿರುವ ಅವನ ಗೋಡೌನ್ಗೆ ನುಗ್ಗಿ ಅದನ್ನ ಇವತ್ತೇ ನಮ್ಮ ಬೆಂಗಳೂರು ಸಿಟಿಗೆ ಪಾರ್ಸಲ್ ಮಾಡಿಬಿಡು.
ಅಪ್ಪಣೆ ಆಗಲಿ ದನಿ, ನಿಮಗಿಂತ ಮುಂದಾಗಿ ಮಂದಾರ ಪುಷ್ಪದಂತೆ ಅರಳಿರುವವನ ಸಂಪತ್ತನ್ನೇ ಎತ್ತಿ ತರುವೆ.
ಕಾರ್ಬರಿ,
ಹಾ ಹೇಳ್ರಿ ಗೌಡ್ರ.
ನೀನದೇ ಸಮಯಕ್ಕೆ ಆ ವೀರನಗೌಡನ ಮಗ ಶ್ರೀಧರಿದಾನಲ್ಲ, ಈ ಪಂಚಾಯತಿ ನೆಪ ಹೇಳಿ ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಾ.
ಇಷ್ಟು ಹೇಳಾಕಿ ನಮ್ಮ ಅಪ್ಪನ ಮನೆಗೆ ಗಂಟು ಹೋಗತ್ರಿ ಗೌಡ್ರ. ಕರ್ಕೊಂಡ ಬರ್ತೇನ್ರಿ.
ಏಯ್, ಗೌಡ್ರು ಹೇಳಿ ಕಳಿಸಿದಾರಂತ ಹೇಳು.
ಹಾ ಹೇಳ್ರಲ್ಲ. ಅಷ್ಟ ಹೇಳಿ ಕರ್ಕೊಂಡ್ ಬರ್ತೇನ್ರಿ ಗೌಡ್ರ.
ಶ್ರೀಧರ, ನಿನ್ನ ಸ್ನೇಹದಿಂದ ಇಂದು ನಾನಾಗುವೆ ಮುರಳೀಧರ.
ಏನ್ರಿ ಎಂತ ಲಘುವಿದು? ಯಾಕೆ ಇನ್ನೂ ನಿಮಗೆ ಚಾವಡಿಗೆ ಹೋಗೋಕ್ಕೆ ಹೊತ್ತಾಗಿಲ್ವೇನು?
ಚಾವಡಿಗೆ ಹೋಗಿ ನ್ಯಾಯ ಬಗೆಹರಿಸುವುದರಲ್ಲಿ ಇರುವ ಆನಂದಕ್ಕಿಂತ ಇಲ್ಲಿ ನಿನ್ ಜೊತೆ ಹಾಡಿ ಕುಣಿದು ಚಕ್ಕಂದಾಡುವುದರಲ್ಲಿದೆ.
ಏನ್ರಿ ನೀವು ಹೊತ್ತು ಗೊತ್ತು ಒಂದು ಗೊತ್ತಾಗೋದಿಲ್ಲ, ಯಾವಾಗ ನೋಡಿದ್ರು ಬರೀ ನಿಮ್ದು ಹಾಡಿನ ಚಿಂತೆನೆ.
ಭಾರತಿ, ಮನಸ್ಸಿಗೆ ಬೇಕಾದ್ದನ್ನ ಬೇಕಾದಾಗಲೇ ಕೇಳ್ಬಿಡ್ಬೇಕು. ಆವಾಗಲೇ ಅದಕ್ಕೊಂದು ಅರ್ಥ.
ಏನ್ರಿ ಏನ್ರಿ ಇವತ್ತು ಪಕ್ಕದ ಮನೇಲಿ ನನ್ನ ಗೆಳತಿ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ, ಹೋಗ್ ಬರ್ಲಾ?
ನಾನು ಯಾವತ್ತಿದ್ರು ದೇವರ ಕೆಲಸಕ್ಕೆ ಇಲ್ಲ ಅಂದಿದ್ದನ ಭಾರತಿ. ಹೋಗು, ಬೇಗ ಬಾ.
ಆಯ್ತು ರೀ, ಬೇಗನೆ ಬರ್ತೀನಿ.
ಭಾರತ್ ಭಾರತಿ, ಹೋಗೋದಕ್ಕೆ ಮುಂಚೆ
ಬಾಯ್. ಹೇಳ್ರಿ,
ಇರ್ಲಿ ಬಿಡು, ಆಮೇಲೆ ಹೇಳೋದು.
ಯಾಕೋ ನಮ್ಮ ರಾಯರು ದೊಡ್ಡ ಮನ್ಸು ಮಾಡಿದ್ರು, ಆದಷ್ಟು ಬೇಗನೆ ಬಂದ್ಬಿಡ್ತೀನಿ. ಬಾಯ್.